Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನಿವತ್ತು ಶುಕ್ರವಾರ ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಷಾಢ ಶುಕ್ರವಾರದ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ನೆಕ್ಸ್ಟ್ ವಾರದಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿಯಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ನಾನು ಪಡ್ಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಫಸ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟಲ್ಲಿ ಪಡ್ಡು ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ. ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಜೊತೆಗೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಫ್ರೈ ಆಗುತ್ತೆ. ಇವಾಗ ನಾನು ಪುಡಿ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಫ್ಟಾಗೇ ಫ್ರೈ ಆದ್ರೂ ಬೆಟರಾಗಿರುತ್ತೆ. ಕೆಲವೊಬ್ಬರಿಗೆ ಈರುಳ್ಳಿ ಹಂಗೇನೆ ಸಿಕ್ಕಿದ್ರೂ ಇಷ್ಟ ಆಗುತ್ತೆ. ನಿಮಗೆ ಯಾವ ಥರ ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ಅದು ಫ್ರೈ ಆಗ್ತಾ ಇತ್ತು. ನಾನು ಕರಿಬೇವು ಹಾಕೋದನ್ನು ಮರ್ತೋಗಿದ್ದೆ, ಹಂಗಾಗಿ ಲಾಸ್ಟಲ್ಲಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ಹಾಕಬೇಕಿತ್ತು, ಇನ್ನೂ ಚೆನ್ನಾಗಿರ್ತಾ ಇತ್ತು. ಅದಾದಮೇಲೆ ಇವಾಗ ದೋಸೆ ಹಿಟ್ಟಿತ್ತು ಸ್ವಲ್ಪ, ಅದಕ್ಕೇ ನಾನು ಈ ಒಗ್ಗರಣೆನ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಖಾರ ಇರಲಿಲ್ಲ ಅಂತ ಹೇಳಿಬಿಟ್ಟು, ಮತ್ತು ಮಕ್ಕಳಿಗೂ ಜಾಸ್ತಿ ಹಾಕಿದ್ರೆ ಬಾಯಲ್ಲಿ ಸಿಗ್ತಾಯಿದ್ರೆ ತಿನ್ನಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೆ. ಹಂಗಾಗಿ ಸ್ವಲ್ಪ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇವಾಗ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟು, ಒಂದು ಕಟ್ಟು ಫುಲ್ಲು ನಾನು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು ಅದನ್ನು, ಇಲ್ಲಾಂದರೆ ಪಡ್ಡು ಹಾಕುವಾಗ ಅಷ್ಟು ನೀಟಾಗಿ ಬರೋದಿಲ್ಲ, ಒಳಗಡೆ ಅದ್ರ ಒಳಗಡೆ ಸರಿಯಾಗಿ ಕೂರೋದಿಲ್ಲ ಅಂತ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟಿಗೆ ನಾನು ಉಪ್ಪು ಹಾಕಿರಲಿಲ್ಲ, ಹಂಗಾಗಿ ಇವಾಗ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಕೆಳಗಡೆ ಕೂತ್ಕೊಂಡು ಅಮ್ಮು ತೆಂಗಿನಕಾಯಿನೋ ತುರಿತಾ ಇದ್ಲು ಅನಿಸುತ್ತೆ, ಅದು ಕೂಡ ವೀಡಿಯೋ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟ ಮೇಲೆ ನಾನಿವಾಗ ಪಡ್ಡನ್ನ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ತಿಂಡಿ ಕೊಟ್ಟು ಕಳಿಸಿದ್ರೇ ಒಂದು ದೊಡ್ಡ ಕೆಲಸ ಮುಗ್ದಷ್ಟು ಖುಷಿಯಾಗುತ್ತೆ. ಅದಾದಮೇಲೆ ನಾನು ವಾರಕ್ಕೆ ಏನು ಬೇಕೋ ಅದನ್ನು ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೋಬೋದು ಅಂತ ಹೇಳಿ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಬೇಗನೆ ಪಡ್ಡನ್ನ ಹಾಕಿ ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟೆ. ಫಸ್ಟ್ ಹಸ್ಬೆಂಡ್ಗೆ ಹಾಕ್ಕೊಟ್ಟು ಆನಂತರ ಮಕ್ಕಳಿಗಿನ್ನ ಟೈಮ್ ಇತ್ತು, ಆನಂತರ ಮಕ್ಕಳಿಗೆ ಬಾಕ್ಸಿಗೆ ಮಕ್ಕಳಿಗೆ ಎಲ್ಲನೂ ಹಾಕ್ಕೊಟ್ಟೆ. ಅವರು ಕೂಡ ತಿನ್ಕೊಂಡು ಎಲ್ಲನೂ ಸ್ಕೂಲಿಗೆ ಹೋದರು ಮತ್ತು ಡ್ಯೂಟಿಗೆ ಹೋದರು. ಅದಾದಮೇಲೆ ನಾನು ನನ್ನ ಒಂದು ಪೂಜೆಗೆ ಏನು ಬೇಕಿತ್ತು ಅದೆಲ್ಲದನ್ನು ರೆಡಿ ಮಾಡಿಕೊಂಡು ಸ್ನಾನ ಪೂಜೆ ಎಲ್ಲನೂ ಮುಗಿಸಿ ಅದಾದಮೇಲೆ ಮತ್ತೆ ನಾನು ಅಡುಗೆ ಮಾಡಬೇಕಿತ್ತು. ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಟೆ. ಏನಂದರೆ ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದ್ರದ್ದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಆ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಪಡ್ಡು ಎರಡೂ ಕಡೆಯೂ ಚೆನ್ನಾಗಿ ಆ ಥರ ಬೇಯಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಇವತ್ತು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ ನಾನು ಪಡ್ಡನ್ನ ಹಾಕ್ಕೊಂಡಿದ್ದು, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಕೊಬ್ಬರಿ ಎಣ್ಣೆದು ಸ್ಮೆಲ್ ಕೂಡ ಸ್ವಲ್ಪನೂ ಬರ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈ ಕಡೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಬಾಕ್ಸಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಎರಡೆರಡು ಬಾಕ್ಸ್ಗೆ ತಿನ್ನೋದಕ್ಕೆಲ್ಲ ರೆಡಿ ಮಾಡುವಾಗ ಈ ಥರದ್ದು ದೋಸೆ, ಪಡ್ಡು, ಇಡ್ಲಿ ಈ ಥರದಕ್ಕೆಲ್ಲನೂ ಇದೇ ಥರ ಮ್ಯಾನೇಜ್ ಮಾಡಬೇಕಾಗುತ್ತೆ. ಹಂಗಾಗಿ ಇವಾಗ ನಾನು ಮಧ್ಯಾಹ್ನ ಆಯಿತು, ಪೂಜೆ ಎಲ್ಲ ಮುಗಿಸಿದ್ದೀನಿ. ಒಲೆ ನೋಡಿದ್ರೇ ಗೊತ್ತಾಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಇವಾಗ ನಾನು ಅಡುಗೆನ ಮಾಡ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಬಸ್ಸಾರು, ಅದಕ್ಕೆ ನಾನು ಅವರೆ ಬೇಳೆನ ಯೂಸ್ ಮಾಡಿದ್ದೀನಿ, ಸ್ವಲ್ಪ ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಬೇಳೆನೂ ಕೂಡ ಹಾಕ್ಕೋಬೋದು. ಇವಾಗ ನಾನು ಸೊಪ್ಪನ್ನು ಕಟ್ ಮಾಡಿ ಹಾಕಿ ಅದಕ್ಕೆ ಉಪ್ಪನ್ನ ಹಾಕಿ ನಾನಿವಾಗ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಬೇಳೆ ನೆನೆಸಿ ಇಟ್ಕೊಂಡ್ರೆ ತುಂಬಾ ಬೆಂದೋಗ್ಬಿಡುತ್ತೆ, ಹಾಗಾಗಿ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಒಂದು ವಿಷಲ್ನ ಹೊಡ್ಸಿದ್ದೀನಿ, ಸಾಕಾಗುತ್ತೆ. ಅದಾದಮೇಲೆ ನಾನು ಆ ಕಡೆ ವಿಷಲ್ ಹೊಡೆಯೋಷ್ಟೊತ್ತಿಗೆ ನಾನು ಈ ಕಡೆ ಖಾರ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ, ಇದು ಒಣಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಖಾರ ಇತ್ತು, ಹಂಗಾಗಿ ಸ್ವಲ್ಪ ಕಡಿಮೆ ಹಾಕೋಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಆಯಿತು. ಒಂದು ಮೂರು ಮೆಣಸಿನ್ಕಾಯಿ ತೆಗೆದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ನೀವು ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನು ಕೂಡ ಒಂದು ಸ್ಪೂನು ಎಣ್ಣೆನ, ಒಂದು ಹನಿಯಷ್ಟು ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ತುಂಬ ಘಾಟಾಗುತ್ತೆ ಅಂತ ಹೇಳಿ, ಇಲ್ಲ ಸೀದೋಗುತ್ತೆ ಅಂತ ಹೇಳಿ. ಇವಾಗ ಒಂದು ಅರ್ಧ ಈರುಳ್ಳಿ ಜೊತೆಗೆ ಒಂದು ಫುಲ್ಲು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಅದು ಏನೇನು ಹುರಿದಿಟ್ಕೊಂಡಿದ್ದೆ ಅಲ್ವಾ ಅದೆಲ್ಲನೂ ಹಾಕ್ಕೋತಾ ಇದ್ದೀನಿ ಜಾರಿಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಒಗ್ಗರಣೆಗೂ ಕೂಡ ನಾನು ಒಣಮೆಣ್ಸಿನ್ಕಾಯಿನೇ ಹಾಕ್ಕೋತೀನಿ ಸೊಪ್ಪು ಒಗ್ಗರಣೆ ಮಾಡೋದಕ್ಕೆ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಇಲ್ಲಿ ತೊಗೊಂಡಿದ್ದೀನಿ, ಇನ್ನು ಅರ್ಧ ಸಾಂಬಾರಿಗೆ ಹಾಕಿದ್ದೀನಿ. ಇದಿಷ್ಟು ಆದಮೇಲೆ ಸ್ವಲ್ಪ ತೆಂಗಿ ತೆಂಗಿನಕಾಯಿ ಬೇಕಿತ್ತು, ಹಾಗಾಗಿ ತುರ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಹಿಂಗೆ ತುರ್ಕೊಳ್ಳೋದು. ನೀವು ಈ ಥರ ಏನಾದರೂ ತುರಿಮಣೆ ಇದ್ದರೆ ಈ ರೀತಿಯಾಗಿ ತುರಿತೀರಾ ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಂಗೆ ಈಸಿ ಆಗುತ್ತೆ ಕುತ್ಕೊಂಡು, ಕೆಳಗಡೆ ಕುತ್ಕೊಂಡು ತುರಿಯೋದಕ್ಕಿಂತ ಇದು ಈಸಿ ಆಗುತ್ತೆ ಅಂತ ಅನಿಸುತ್ತೆ. ಹಂಗಾಗಿ ಇವಾಗ ನಾನು ಸ್ವಲ್ಪ ತೆಂಗಿನಕಾಯಿನ ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೊಪ್ಪಿಗೂ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಇಲ್ಲಿ ವಿಷಲ್ ಹೋಗಿತ್ತು. ಇವಾಗ ನಾನು ಒಂದೂವರೆ ಸ್ಪೂನಷ್ಟು ಬೇಳೆನ ತೆಗೆದಾಕ್ಕೊಂಡು ಸ್ವಲ್ಪ ಸೊಪ್ಪನ್ನು ಕೂಡ ಹಾಕ್ಕೋತೀನಿ. ಸೊಪ್ಪಿಂದು ಫ್ಲೇವರ್ ಬಂದ್ರೇ ಸಾಂಬಾರು ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಹುಣಸೆಹಣ್ಣನ್ನು ನೆನೆಸೋಣ ಅಂತೇಳಿ ಆ ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬಿಸಿದು ಕಟ್ಟಿತ್ತಲ್ವ ಅದನ್ನೇ ಹಾಕ್ಕೊಂಡಿದ್ದೀನಿ. ಜಿನ್ಗೋಗ್ಬಿಟ್ರೆ ಕಷ್ಟ ಅಂತ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡೆ. ಇವಾಗ ಅದು ಸ್ವಲ್ಪ ಬೇಗ ನೆನ್ಕೊಳ್ಳುತ್ತೆ ಅಂತ ಅಷ್ಟೇ. ಆ ಕಡೆ ಬಿಸಿನೀರನ್ನೇ ಆನ್ ಮಾಡಿದೆ, ಅಷ್ಟೊತ್ತಿಗೆ ಇನ್ನೇನು ಇದೇ ಇತ್ತಲ್ಲ ಕಟ್ಟು ಅಂತ ಕಟ್ಟನ್ನೇ ಹಾಕಿ ನೆನೆಸಿಟ್ಟಿದ್ದೀನಿ. ಬಿಸಿನೀರು ಕಾಯಿಸಿದೆ ಅಲ್ವಾ, ಸ್ವಲ್ಪ ತಲೆನೋವು ಭಾರ ಅನ್ನಿಸ್ತಾ ಇತ್ತು, ಕೆಲಸ ಜಾಸ್ತಿ ಆಯಿತು, ಸ್ವಲ್ಪ ಊಟ ತಿಂಡಿ ಎಲ್ಲ ಲೇಟ್ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ಫ್ರೆಶ್ ಕುಡಿಯೋಣ ಅಂತೇಳಿ ಆ ಕಡೆ ನಾನು ಫ್ರೆಶ್ ಹಾಕ್ಕೋತಾ ಇದ್ದೀನಿ. ನನ್ನ ಮಗನೂ ಸ್ವಲ್ಪ ಏನು ಕೆಮ್ಮು ಶೀತ ಥರ ಏನೋ ಗಂಟ್ಲು ಕೆರೆಯೋ ಥರ ಆಗ್ತಿತ್ತು ಅಂತ ಅವನು ಫ್ರೆಶ್ ಕೇಳ್ದ ಅಂತ ಕೊಟ್ಟೆ. ಅವನು ಸ್ವಲ್ಪ ಕುಡ್ಕೋತಾನೆ, ಜಾಸ್ತಿ ಕುಡಿಯೋದಿಲ್ಲ. ಅದಾದಮೇಲೆ ಶ ಫ್ರೆಶ್ ಕುಡ್ಕೊಂಬರೋ ಅಷ್ಟೊತ್ತಿಗೆ ಇದು ಏನು ಸೊಪ್ಪೆಲ್ಲ ನೀರು ಇಳ್ಕೊಂಡಿರುತ್ತೆ ಅಂತ ಅದನ್ನು ಹಾಕಿಬಿಟ್ಟು ನಾನು ಫ್ರೆಶ್ ಕುಡಿಯೋದಕ್ಕೆ ಹೋಗಿದ್ದೆ. ಆ ಫ್ರೆಶ್ ಕುಡ್ಕೊಂಬರೋಷ್ಟೊತ್ತಿಗೆ ಅದು ನೀರು ಎಲ್ಲ ಇಳ್ಕೊಂಡಿತ್ತು. ಇವಾಗ ನಾನು ರುಬ್ಕೋತಾ ಇದ್ದೀನಿ. ಅದಕ್ಕೆ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ಇವಾಗ ರುಬ್ಬಿರೋ ಮಸಾಲೆನ ಬಸ್ತಿಟ್ಕೊಂಡಿರೋ ನೀರಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಮಿಕ್ಸ್ ಮಾಡಿ ಆದಮೇಲೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಅದಕ್ಕೂ ಕೂಡ ಒಗ್ಗರಣೆ ಮಾಡಬೇಕಾಗುತ್ತೆ. ಬಟ್ ಸಪ್ರೇಟಾಗಿ ಒಗ್ಗರಣೆನ ನಾನು ಯಾವತ್ತೂ ಮಾಡಲ್ಲ. ಬಸ್ ಸಾಂಬಾರಿಗೆ ಸೊಪ್ಪು ಕಾಳುಗಳಿಗೆಲ್ಲ ಒಗ್ಗರಣೆ ಮಾಡ್ತೀವಲ್ವ, ಅದೇ ಒಗ್ಗರಣೆನ ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರಿಗೆ ಹಾಕ್ಕೊಳ್ತೀನಿ ಅಷ್ಟೇ. ನೀವು ಯಾವ ರೀತಿಯಾಗಿ ಮಾಡ್ತೀರಾ, ಸಪ್ ಸಪ್ರೇಟಾಗಿ ಮಾಡ್ತೀರಾ, ನಂತರನೇ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಒಂದು ಟಿಪ್ಸ್ ಅಂತಲೂ ಅಂದ್ಕೊಳ್ಳಿ, ಈಸಿಯಾಗಿ ಬೇಗನೂ ಆಗುತ್ತೆ, ಇನ್ನೊಂದು ಸಲ ಎರಡೆರಡು ಕೆಲಸನೂ ಆಗೋದಿಲ್ಲ ಅಂತ. ಇವಾಗ ನೋಡ್ತಾ ಇದ್ದೀರಾ, ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ ಸಿಡಿದ ಮೇಲೆ ಕರಿಬೇವು ಹಾಕಿ ಇವಾಗ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಇಷ್ಟನ್ನು ಫ್ರೈ ಮಾಡಿಕೊಂಡು ಆನಂತರನೇ ನಾವು ಒಗ್ಗರಣೆ ಸಾಂಬಾರಿಗೆ ಹಾಕಿ ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಬೆಟರು. ನಾನಿಲ್ಲಿ ಮರೆತು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದೇ ಒಗ್ಗರಣೆನ ಇವಾಗ ಆ ಕಡೆ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಅದಾದಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸೊಪ್ಪು ಮತ್ತು ಕಾಳನ್ನು ಹಾಕಿ ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಸೊಪ್ಪಿನ ಸಾಂಬಾರಿಗೆಲ್ಲ ಕೊತ್ತಂಬರಿ ಸೊಪ್ಪು ಎಕ್ಸ್ಟ್ರಾ ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಟೇಸ್ಟು ಚೆನ್ನಾಗೇ ಇರುತ್ತೆ. ಆದರೆ ಇತ್ತು, ಜಾಸ್ತಿ ಇತ್ತು, ಹತ್ತು ರೂಪಾಯಿಗೆ ನಾಲ್ಕು ಕಟ್ಟು ಅಂತ ಹೇಳಿದ್ರು ಅಂತ ಹೇಳಿ ತೊಗೊಂಡಿದ್ದೆ. ಜಾಸ್ತಿ ಇತ್ತು ಅಂತೇಳಿ ನಾನು ಎರಡಕ್ಕೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಮತ್ತು ಸಾಂಬಾರಿಗೂ ಅಷ್ಟೇ ಕಾಳಿಗೂ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಒಗ್ಗರಣೆನೂ ರೆಡಿ ಆಯಿತು, ಪಲ್ಯ ಎಲ್ಲ ರೆಡಿ ಮಾಡಿ ಆ ಕಡೆ ಸಾಂಬಾರು ಕೂಡ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಆ ಕಡೆ ಸಾಂಬಾರು ಕುದ್ಬಿಟ್ಟು ಈ ಕಡೆ ಇದು ರೆಡಿ ಆಯಿತು ಅಂತಂದರೆ ಇನ್ನು ಕೆಲಸ ಎಲ್ಲ ಮುಗಿಯುತ್ತೆ. ಮತ್ತು ರೈಸ್ ಒಂದು ಮಾಡಿಕೊಂಡ್ರೆ ಅಥವಾ ಮುದ್ದೆ ಏನಾದರೂ ಬೇಕು ಅಂದರೆ ಮಾಡ್ಕೋಬೋದು ಅಂತ. ಇದು ಸಂಜೆನೇ ಬೇಗನೆ ಮಾಡ್ಕೊಂಡಿದ್ದೆ, ಹಂಗಾಗಿ ಇವಾಗ ನೋಡ್ತಾ ಇದ್ದೀರಾ ಆ ಕಡೆ ಸಾಂಬಾರು ಇನ್ನೂ ಕುದೀತಿರಲಿಲ್ಲ, ಹಾಗಾಗಿ ಅಷ್ಟರೊಳಗಡೆ ಪಾತ್ರೆ ತೊಳ್ಕೊಂಬಿಡೋಣ ಅಂತ ತೊಳ್ಕೊತಾ ಇದ್ದೀನಿ. ಅಟ್ ಎ ಟೈಮ್ ಎಲ್ಲ ಕೆಲಸನೂ ಮುಗ್ದೋಯ್ತು ಅಂತಂದರೆ ಅಡುಗೆ ಮಾಡೋದ್ರೊಳಗಡೆನೇ ಈ ಪಾತ್ರೆ ಎಲ್ಲ ಕ್ಲೀನ್ ಆಗಿಬಿಡ್ತು ಅಂದರೆ ಬೇಗನೆ ಕೆಲಸ ಮುಗ್ದಂಗಾಗುತ್ತೆ. ಮತ್ತು ಹಬ್ಬ ಮುಗೀತಲ್ಲ ಅಂತ ಅನಿಸೋ ಅನಿಸಿ ಖುಷಿನೂ ಕೂಡ ಆಗುತ್ತೆ. ಹಂಗಾಗಿ ಅಲ್ಲಿ ಆ ಬಾಕ್ಸಲ್ಲಿ ನಾನು ಸೊಪ್ಪು ತೊಳೆದಿರೋದು, ಬೇಳೆ ತೊಳೆದಿರೋದು ನೀರೆಲ್ಲ ಹಾಕಿಟ್ಕೊಂಡಿದ್ದೀನಿ ಗಿಡಗಳಿಗೆ ಹಾಕೋಕ್ಕೆ ಅಂತ. ಅದಾದಮೇಲೆ ಈ ಕಡೆ ಸಾಂಬಾರು ಕುದಿಯೋಷ್ಟೊತ್ತಿಗೆ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಟೀ ಮಾಡಿಕೊಟ್ರೆ ಮಕ್ಕಳು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರೆ, ಹಂಗಾಗಿ ಅಪ್ಪು ಡ್ಯಾನ್ಸ್ ಕ್ಲಾಸಿಗೆ ಹೋಗಲ್ಲ, ಅಮ್ಮು ಜೊತೆ ಕೆಲವೊಂದು ಟೈಮ್ ಹೋಗ್ತಾ ಇರ್ತಾನೆ. ಓದ್ಕೊಳ್ಳೋದು ಕಡಿಮೆ ಇತ್ತು ಅಂದರೆ, ಬರೆಯೋದು ಕಡಿಮೆ ಇತ್ತು ಅಂದರೆ. ಹಾಗಾಗಿ ಇವಾಗ ನಾನು ಸ್ವಲ್ಪ ಟೀ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಹಾಲನ್ನು ಹಾಕಿ ಒಂದು ಲೋಟದಷ್ಟು ಹಾಲು ಹಾಕಿ ಎರಡು ಲೋಟದಷ್ಟು ನೀರು ಹಾಕಿ ಇವಾಗ ನಾನು ಸ್ವಲ್ಪ ಟೀ ಪುಡಿ ಜೊತೆಗೆ ಒಂದು ಮೂರು ಸ್ಪೂನಷ್ಟು ಸಕ್ಕರೆನ ಹಾಕಿ ನಾನು ಇವಾಗ ಕುದಿಸ್ಕೊತಾ ಇದ್ದೀನಿ. ಅದಕ್ಕೆ ಶುಂಠಿ, ಏಲಕ್ಕಿ ಯಾವುದನ್ನು ಹಾಕ್ಕೊಂಡಿಲ್ಲ, ನಾರ್ಮಲ್ ಟೀ ಮಾಡಿದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಅದು ಕುದ್ಮೇಲೆ ಟೀ ರೆಡಿಯಾಗುತ್ತೆ, ಟೀ ಕುಡಿಯೋದಷ್ಟೇ. ಅದಾದಮೇಲೆ ಈವ್ನಿಂಗು ಅಷ್ಟೊಂದೆಲ್ಲ ಏನು ಕೆಲಸ ಇರಲಿಲ್ಲ, ಮನೆಯೆಲ್ಲ ಕ್ಲೀನ್ ಇತ್ತು. ಪೂಜೆನೂ ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಮಾಡಿದ್ದೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮತ್ತೆ ಸಂಜೆ ದೀಪ ಹಚ್ಚಬೇಕಿತ್ತು ಅಷ್ಟೇ. ಮತ್ತು ಇದಕ್ಕೆ ಮುದ್ದೆ ಮಾಡೋದಕ್ಕೆ ಹಿಟ್ಟಿರಲಿಲ್ಲ, ಅನ್ನ ಒಂದೇ ಮಾಡ್ಕೊಳ್ಳೋದಿದ್ದಿದ್ದು, ಹಾಗಾಗಿ ಬೇರೆ ಏನು ಕೆಲಸ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಮತ್ತೆ ಏನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ವಿಡಿಯೋದಲ್ಲಿ ಹೋಮ್ ಟೂರ್ ವಿಡಿಯೋ ಬೇಕಾ ಅಥವಾ ಬೇರೆ ಯಾವುದಾದ್ರೂ ವಿಡಿಯೋ ಬೇಕಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಾನು ಹೋಮ್ ಟೂರ್ಗೆ ವೀಡಿಯೋನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಿಚನ್ ಟೂರನ್ನು ಅಷ್ಟೇ ಸಪ್ರೇಟಾಗಿ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಯಾವ ವಿಡಿಯೋ ಬೇಕು ಅಂತ ಹೇಳ್ತೀರಾ ಆ ವಿಡಿಯೋನ ಫಸ್ಟ್ ಶೇರ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿದವರು ಕಮೆಂಟ್ ಮಾಡಿ ತಿಳಿಸಿ ಯಾವ ವಿಡಿಯೋ ಬೇಕಾಗುತ್ತೆ ನಿಮಗೆ, ಯಾವ ವಿಡಿಯೋ ಇಷ್ಟ ಆಗುತ್ತೆ ನೋಡೋದಕ್ಕೆ ಅಂತ. ಹಾಗೆಯೇ ಈ ವಿಡಿಯೋ ಕೊನೆವರೆಗೂ ನೋಡಿದವ್ರಿಗೆ ತುಂಬಾ thanks ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ಕೊನೆವರೆಗೂ ನೋಡಿದ್ಮೇಲೆ ಏನು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.